ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ಅಯೋಧ್ಯ ಬಲಿದಾನ ಪ್ರಯುಕ್ತವಾಗಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಗೋಕಾಕ್ ಘಟಕ ವತಿಯಿಂದ ಅಯೋಧ್ಯ ಬಲಿದಾನ ದಿವಸದ ಪ್ರಯುಕ್ತವಾಗಿ ಬೃಹತ್ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಆ ಬೃಹತ್ ರಕ್ತದಾನ ಶಿಬಿರದಲ್ಲಿ ಆ, ವಿಶೇಷ ಅತಿಥಿಗಳು ಮತ್ತು ಸ್ವಾಮೀಜಿಗಳು ಬಂದಿದ್ದಾರೆ. ಅವ್ರ ಬಗ್ಗೆ ಒಂದು ವಿಷಯಗಳು ತೋರಿಸೋದು ಮತ್ತು ರಕ್ತ ಶಿಬಿರ ಹೇಗೆ ನಡೀತಾ ಇದೆ ಅನ್ನೋದ್ರ ಬಗ್ಗೆ ವಿವರಗಳನ್ನೆಲ್ಲ ತಮಗೆ ಮಾಹಿತಿ ಕೊಡಬೇಕನ್ನೋ ಉದ್ದೇಶದಿಂದ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ಪೂರ್ತಿಯಾಗಿ ವಿಡಿಯೋನ ವೀಕ್ಷಿಸಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಹಾಯ ಮಾಡಬೇಕು ಅಂತ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.
ನಮ್ಮುಸಿರು ಭಾರತಿಗಾಗಿ, ತ್ರಾಣವದೋ ಗೋಮಾತೆಗಾಗಿ, ಬದುಕೇ ಹಿಂದುತ್ವಕ್ಕಾಗಿಯೇ. ನಮ್ಮುಸಿರು ಭಾರತಿಗಾಗಿ.
ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಃ ದೀಪೋ ಹರತು ಮೇ ಪಾಪಂ ಶುಭಂ ದೀಪಂ ನಮೋಸ್ತುತೆ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಪೂಜ್ಯರಿಂದ ದೀಪ ಪ್ರಜ್ವಲನೆಯೊಂದಿಗೆ ಈ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ರಕ್ತದಾನ ಶಿಬಿರದ ಉದ್ಘಾಟನೆ ಆಗ್ತಾ ಇದೆ. ಹಾಗೇನೆ ಸನಾತನ ಸಂಸ್ಥೆಯವರು ಸಹಿತ ಈ ಒಂದು ನಮ್ಮ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸ್ತಾ ಇದ್ದಾರೆ. ಪರಂ ಪೂಜನೀಯ ಶೂನ್ಯ ಸಂಪಾದನಾ ಮಠದ ಪೂಜ್ಯ ಸ್ವಾಮೀಜಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಂದ ದೀಪ ಪ್ರಜ್ವಲನ ಆಗ್ತಾ ಇದೆ. ಆ, ಬಂದೆ ಬಂದೆ. ಭಾರತ್ ಮಾತೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಆಗ್ತದೆ ಈಗ.
बोलो भारत
ಮಾತಾ ಕಿ
प्रभु श्री रामचंद्र पवन सुत
ಚಂದ್ರ ಕಿ ಹನುಮಾನ ಕಿ
ಜೈ ಶ್ರೀರಾಮ್.
ಜಯ ಜಯ ಶ್ರೀರಾಮ್.
ಜೈ ಶ್ರೀರಾಮ್.
ಜಯ ಜಯ ಶ್ರೀರಾಮ್.
ಗೋವು ಗೋವು ನಮ್ಮ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿಯ ಆದ್ಯ ಪ್ರತೀಕ ಇದು. ಗಾವೋ ವಿಶ್ವಸ್ಯ ಮಾತರಹ ಅಂತ ಹೇಳ್ತಾರೆ. ಈ ಆಕಳು ಗೋವು ಇಡೀ ಜಗತ್ತಿಗೆನೆ ತಾಯಿಯ ರೂಪದಲ್ಲಿ ನಮಗೆ ತನ್ನ ನಡೀತಾ ಇದೆ ಪೂಜ್ಯರಿಂದ.
ನಮಸ್ಕಾರ ಬಂಧುಗಳೇ, ನಾವು ಹಿಂದೂ ರಾಷ್ಟ್ರದ ಕಾರ್ಯಕ್ಕಾಗಿ ಎಲ್ಲ ಕಡೆಯಲ್ಲಿ ಪ್ರವಾಸ ಮಾಡ್ತಾ ಇದ್ದೀವಿ.
ಶ್ರೀಯುತ ನಾರಾಯಣಜಿ ಮಠಾಧಿಕಾರಿ, ವಿಶ್ವ ಹಿಂದೂ ಪರಿಷತ್ನ ಪ್ರಾಂತ ಸತ್ಸಂಗ ಪ್ರಮುಖರು ಗೋ- ಆ, ಪುಷ್ಪ ಸಮರ್ಪಣೆಗೆ ಒಂದು ಕಿರುಕಾಣಿಕೆಯನ್ನು ನೀಡಬೇಕಂತ ಕೇಳ್ಕೊತೀನಿ. ಶ್ರೀಯುತ ಕನ್ಯಾಪುರ ಸರ್ ಅವರಿಗೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೀನಿ. ಎಂ ಡಿ ಆನಂದ್ ಪಟಾಗಿರಿ, ವಿಶ್ವ ಹಿಂದೂ ಪರಿಷತ್ನ ತಾಲೂಕಾಧ್ಯಕ್ಷರು, ಅವ್ರಿಗೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಅವ್ರನ್ನೂ ಪುಷ್ಪ ಸಮರ್ಪಣೆಯೊಂದಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಂತ.
ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಎಲ್ಲ ಕಾರ್ಯಕರ್ತರೇ, ಸನಾತನ ಸಂಸ್ಥೆಯ ಬಂಧು ಭಗಿನಿಯರೇ, ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ ಬಜರಂಗ ದಳದ ಯುವಕರು ಇದು ಹನ್ನೊಂದನೇ ವರ್ಷ ನಾವು ಪ್ರತಿ ವರ್ಷ ರಕ್ತದಾನ ಶಿಬಿರವನ್ನ ಮಾಡ್ತಾ ಇದ್ದೀವಿ. ನವೆಂಬರ್ ಎರಡನ್ನೇ ನಾವು ಆಯ್ದುಕೊಂಡದ್ದು ಅಂತಂದ್ರೆ ನವೆಂಬರ್ ಎರಡು ಹತ್ತೊಂಬತ್ತು ನೂರ ತೊಂಬತ್ತು ಅಯೋಧ್ಯೆಯ ಒಂದು ಏನು ಬಾಬ್ರಿ ಢಾಂಚಾ ಇತ್ತು, ಅಲ್ಲಿ ಕಾರ್ ಸೇವೆ ಮಾಡುವಂತಹ ಸಂದರ್ಭಗಳು ಅತ್ಯಂತ ಶಾಂತ ರೀತಿಯಿಂದ ಕಾರ್ ಸೇವೆ ಮಾಡ್ತಾ ಇದ್ರು ನಮ್ಮ ಪರಮ ಪೂಜನೀಯ ಸ್ವಾಮೀಜಿಯವರ ನೇತೃತ್ವದಲ್ಲಿ. ಅದರ ದುರ್ದೈವದಿಂದ ಆಗಿದ್ದಂತಹ ಮುಲಾಯಂ ಸಿಂಗ್ ಸರ್ಕಾರ ಒಂದು ಸೇಡಿನ ಮನೋಭಾವದಿಂದ ಈ ಕಾರ್ಯಕ್ರಮಕ್ಕೆ ವ್ಯತ್ಯಯ ಉಂಟು ಮಾಡಬೇಕು ಅಂತ ಹೇಳಿ ಗುಂಡು ಹಾರಿಸ್ತಾ ಇತ್ತು ನಮ್ಮ ಕಾರ್ಯಕರ್ತರ ಮೇಲೆ, ಸ್ವಾಮೀಜಿಯವರ ಮೇಲೆ. ನೂರಾರು ಜನ ಸ್ವಾಮೀಜಿಯವರು, ಕಾರ್ ಸೇವಕರು, ಕಾರ್ಯಕರ್ತರು ಆ ಒಂದು ನವೆಂಬರ್ ಎರಡು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ತಮ್ಮ ಪ್ರಾಣವನ್ನ ಕಳ್ಕೊಂಡ್ರು, ಬಲಿದಾನ ಮಾಡಿದ್ರು. ಆದರೂ ಸಹಿತ ಅವರ ಬಲಿದಾನ ವ್ಯರ್ಥ ಆಗ್ಲಿಲ್ಲ. ನಮಗೊತ್ತದ ಇವತ್ತು ಅದೇ ಸ್ಥಳದಲ್ಲಿ ಒಂದು ಭವ್ಯವಾದಂತಹ ರಾಮ ಮಂದಿರ ನಮ್ಮ ಇಡೀ ಹಿಂದೂ ವಿಜಯದ ಸಂಕೇತವಾಗಿ ಎದ್ದು ನಿಂತಿದೆ. ಅಲ್ಲಿ ಏನು ಅವತ್ತ ರಕ್ತ ಹರಿತು, ನಮ್ಮ ವಿಶೇಷತಃ ನಮ್ಮ ಪರಮ ಪೂಜ್ಯ ಸ್ವಾಮೀಜಿಯವರು ಸಹಿತ ಅಲ್ಲಿ ಬಲಿದಾನ ಮಾಡಿದರು. ಆ ಸ್ಮರಣಾರ್ಥವಾಗಿ ನಾವು ಇವತ್ತ ನವೆಂಬರ್ ಎರಡು ಹತ್ತೊಂಬತ್ ನೂರ ತೊಂಬತ್ತರ ಒಂದು ಕ ಇದ್ರದ್ದು ಸ್ಮರಣಾರ್ಥವಾಗಿ ನಾವು ನವೆಂಬರ್ ಎರಡಕ್ಕೆ ಬಲಿದಾನ ಈ ಬಲಿದಾನ ದಿವಸ ಅಂತ ಹೇಳಿ ಈ ಒಂದು ರಕ್ತದಾನ ಶಿಬಿರವನ್ನ ಮಾಡ್ತಾ ಇದ್ದೀವಿ. ಬಜರಂಗ ದಳದ ಯುವಕರು ನಮ್ಮ ಹಿಂದೂ ಸಂಸ್ಕೃತಿ, ಹಿಂದೂ ಸಮಾಜ, ಹಿಂದೂ ಪರಂಪರೆಯ ರಕ್ಷಕರಿವರು. ಅಂತಹ ಬಜರಂಗ ದಳದ ಯುವಕರಿಗೆ ಸೇವಾ, ಸುರಕ್ಷಾ ಮತ್ತು ಸಂಸ್ಕಾರ ಈ ಮೂರು ಸಂಗತಿಗಳನ್ನ ನಾವು ಬಜರಂಗ ದಳದ ಕಾರ್ಯಕರ್ತರಿಗಾಗಿ ಇಟ್ಟಿವಿ. ಅವರು ಸಮಾಜದ ಸೇವೆ ಮಾಡಬೇಕು, ರಾಷ್ಟ್ರದ ಸೇವೆ ಮಾಡಬೇಕು, ತಮ್ಮ ಮನೆಗೆ ಒಬ್ಬ ಒಳ್ಳೆಯ ಪುತ್ರ ಆಗಬೇಕು ಮತ್ತು ಸಮಾಜದ ಸೇವೆ, ಆಮೇಲೆ ಸಮಾಜದ ಸುರಕ್ಷೆ, ಸಮಾಜದ ಸುರಕ್ಷೆ ಜೊತೆಗೆ ರಾಷ್ಟ್ರದ ಸುರಕ್ಷೆಯನ್ನು ಮಾಡೋದ್ರೊಳಗೆ ಮುಂಚೂಣಿ ಒಳಗ ಬಜರಂಗ ದಳದ ಯುವಕರು ಇರಬೇಕು. ಹಾಗೇನೆ ಸಂಸ್ಕಾರ, ಇದು ಒಂದು ಸಹಿತ ಮೂರು ಸಂಗತಿ ಒಳಗ ನಮ್ಮ ಯುವಕರು ವಿಶೇಷತಃ ಒಳ್ಳೆಯ ಸಂಸ್ಕಾರವಂತರಾಗಬೇಕು ಮತ್ತು ಆ ಸಂಸ್ಕಾರವಂತ ಯುವಕರು ದೇಶಕ್ಕೆ ಆಸ್ತಿ ಆಗ್ತಾರೆ ಮತ್ತು ದೇಶವನ್ನ ಮುನ್ನಡೆಸೋದ್ರೊಳಗ ಭಾರತ ಮಾತೆಯನ್ನ ಪುನಃ ಪರಮ ವೈಭವದ ಸ್ಥಿತಿಗೆ ಜಗಜ್ಜನನಿ ಜಗನ್ಮಾತಾ ಮಾಡೋದ್ರೊಳಗ ಈ ದೇಶದ ಯುವಕರದು ಬಹಳ ದೊಡ್ಡ ಮಹತ್ವದ ಪಾತ್ರ ಇದೆ. ಅದನ್ನು ಅರಿತುಕೊಂಡು ಬಜರಂಗ ದಳದ ಯುವಕರ ಮೂಲಕ ನಾವು ಇವತ್ತು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಈ ಸಂದರ್ಭದಲ್ಲಿ ನಮಗ ಪರಂ ಪೂಜನೀಯ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ಕೃಪಾಶೀರ್ವಾದ ಸದಾ ನಮ್ಮ ಮೇಲೆ ಇದೆ. ಅವರದೇ ಆದಂತಹ ಈ ಒಂದು ಶಾಲಾ ಕಟ್ಟಡದಲ್ಲಿ ನಮಗ ಸರ್ವ ಅನುಕೂಲತೆಗಳನ್ನು ಮಾಡಿಕೊಟ್ಟು ನಮಗ ರಕ್ತದಾನ ಶಿಬಿರಕ್ಕ ಅವರು ಸರ್ವ ರೀತಿಯಿಂದ ನಮಗ ಸಹಾಯ ಸಹಕಾರ ಸಲ್ಲಿಸ್ತಾ ಇದ್ದಾರೆ. ಪರಂ ಪೂಜನೀಯ ಸ್ವಾಮೀಜಿಯವರಿಗೆ ನಾನು ಅತ್ಯಂತ ಶ್ರದ್ಧಾಪೂರ್ವಕ ನಮ ನಮನ ಮಾಡ್ತಾ ಇದ್ದೇನೆ. ಹಾಗೇನೆ ಗುಬ್ಬಲಗುಡ್ಡ ಮಠದ ಘಟಪ್ರಭಾದ ಪರಂ ಪೂಜನೀಯ ಡಾಕ್ಟರ್ ಮಲ್ಲಿಕಾರ್ಜುನ ಸ್ವಾಮೀಜಿಯವರು ಸಹಿತ ಈ ಸಂದರ್ಭದಲ್ಲಿ ಬಂದದ್ದು ನಮಗೊಂದು ವಿಶೇಷ. ಅವರೇ ಅವರ ಜನ್ಮೋತ್ಸವದ ನಿಮಿತ್ತ ಒಂದು ಬ- ಬಹಳ ದೊಡ್ಡ ಬೃಹತ್ ರಕ್ತದಾನ ಶಿಬಿರವನ್ನು ಮಾಡ್ತಾರೆ, ನನಗೆ ಗೊತ್ತಿದೆ. ಆ ಆ- ಅಂತ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಅವರು ಬಂದದ್ದು ಸಹಿತ ವಿಶೇಷ. ತಾವು ಹಾಗೇನೆ ಸನಾತನ ಸಂಸ್ಕೃತಿಯ ಆ ಇವರು ಸಹಿತ ಹಿಂದೂ ಧರ್ಮದ ರಕ್ಷಕರು, ಅವರು ಸಹಿತ ಇವತ್ತು ಉಪಸ್ಥಿತರಿರುವುದು ಒಂದು ವಿಶೇಷ ಕಾರ್ಯಕ್ರಮ. ಈ ಕಾರ್ಯಕ್ರಮ ಆ ನಮಗ ಸ- ಸರ್ವ ರೀತಿಯಿಂದ ಸಹಕಾರ ಕೊಟ್ಟಂತ ಎಲ್ಲರಿಗೂ ವಂದಿಸ್ತಾ ಬಜರಂಗದಳ ಯುವಕರಲ್ಲಿ ಶ್ರದ್ಧೆ ಹಾ ಇದನ್ನ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಹಾ ಅದೇ ಹೌದು, ಆ, ಅವರಿಗೂ ಸಹಿತ ನಾನು ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹಾಗೇನೆ ರೋಟರಿ ಕ್ಲಬ್ಬು, ಆಮೇಲೆ ಗೋಕಾಕ್ ಬ್ಲಡ್ ಬ್ಯಾಂಕು, ಇವ್ರಿಗೂ ಸಹಿತ ಬಹಳ ದೊಡ್ಡ ಸಹಕಾರ ಇದೆ. ಅವರೆಲ್ಲರೂ ಈ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ನೀಡಿದಂತ ಎಲ್ಲರಿಗೂ ಸಹಿತ ಮತ್ತೊಮ್ಮೆ ನಾನು ವಂದನೆ ಸಲ್ಲಿಸ್ತಾ ಇದ್ದೇನೆ. ಜೈ ಶ್ರೀರಾಮ್.
ಉಳಿಸುವಂತ, ದೇಶದ ನಮ್ಮ ಸಂಸ್ಕೃತಿಯ ಪರವಾಗಿ ಹೋರಾಟ ಮಾಡುವಂತ ಶಕ್ತಿ ಬರ್ಬೇಕಂದ್ರೆ ನೀವು ಆರೋಗ್ಯವಾಗಿರ್ಬೇಕು. ಅದಕ್ಕೆ ಒಂದ್ ಕಡೆ ಹೇಳ್ತಾರೆ ನೋಡಿ, self improvement is nation improvement ಅಂತ ಹೇಳಿ. ಮೊದಲು ನಾವ್ ಇಂಪ್ರೂವ್ಮೆಂಟ್ ಆದ್ವಿಯಪ್ಪ ಅಂದ್ರೆ ದೇಶ ಆಟೋಮೆಟಿಕ್ ಆಗಿ ಇಂಪ್ರೂವ್ಮೆಂಟ್ ಆಗ್ತದೆ. ನಾವೇ ಇಂಪ್ರೂವ್ಮೆಂಟ್ ಆಗ್ಲಿಲ್ಲ ಅಂತಂದ್ರೆ ದೇಶವನ್ನ ನಾವ್ ಹೆಂಗ್ ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ನಾವೇ ಆರೋಗ್ಯವಾಗಿಲ್ಲ ಅಂತಂದ್ರೆ ಮತ್ತೊಬ್ಬರ ಆರೋಗ್ಯದ ಬಗ್ಗೆ ಹೇಗ್ ವಿಚಾರ ಮಾಡ್ಲಿಕ್ಕೆ ಸಾಧ್ಯ ಇದೆ? ನಾವೇ ಸಂಸ್ಕೃತಿಯನ್ನ ಅಳವಡಿಸ್ಕೊಳ್ಳಿಲ್ಲ, ನಮ್ಮ ಮನೆಗೆ ನಾವು ಒಳ್ಳೆ ಸಂಸ್ಕೃತಿಯನ್ನ ಇಟ್ಕೊಳ್ಳಿಲ್ಲ ಅಂದ್ರೆ ನಾವು ಮತ್ತೆ ಸಂಸ್ಕೃತಿ ಬಗ್ಗೆ ಮಾತಾಡೋದೇನದ? ಅದಕ್ಕೆ ಮೊದಲು ಸಂಸ್ಕೃತಿಯನ್ನ, ಆರೋಗ್ಯವನ್ನ, ಅಭಿವೃದ್ಧಿಯನ್ನ ನಾವು ಹೊಂದಿದ ಮೇಲೆ ನಮ್ಮ ದೇಶ ಆಟೋಮೆಟಿಕ್ ಆಗಿ ಅಭಿವೃದ್ಧಿ ಆಗ್ತದೆ. ಮತ್ತೆ ನಾವು ಮತ್ತೊಬ್ಬರ ಆರೋಗ್ಯದ ಬಗ್ಗೆ ವಿಚಾರ ಮಾಡಬಹುದು, ಮತ್ತೊಬ್ಬರಿಗೆ ನಾವು ಸಂಸ್ಕೃತಿಯ ಬಗ್ಗೆ ಹೇಳ್ಬೋದು. ಅದಕ್ಕೋಸ್ಕರವಾಗಿ ಈ ಎಲ್ಲ ಯುವಕರ ಬಹುದೊಡ್ಡ ಜವಾಬ್ದಾರಿ ಏನಿದೆ ಅಂತಂದ್ರೆ, ಒಂದು ಆರೋಗ್ಯ ಕಾಪಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು, ಒಂದು ನಮ್ಮ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥದ್ದು, ನಮ್ಮ ದೇಶವನ್ನ ಕಾಪಾಡುವಂತಹ ಬಹುದೊಡ್ಡ ಜವಾಬ್ದಾರಿ ನಮ್ಮೆಲ್ಲ ಯುವಕರ ಮೇಲಿದೆ. ಹಾಗಾಗಿ ಅಂತ ಒಂದು ಅರಿವನ್ನ ಮೂಡಿಸ್ಲಿಕ್ಕೋಸ್ಕರವಾಗಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದವರು ಪ್ರತಿ ವರ್ಷನೂ ಕೂಡ ಬ್ಲಡ್ ಡೊನೇಟ್ ಕಾರ್ಯಕ್ರಮವನ್ನ ಹನ್ನೊಂದು ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ. ಹಾಗೆ ಇದು ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಬೆಳೆಯಲಿ. ಆ ಏನು ಎಲ್ಲರೂ ಕೂಡ ವಾಲಂಟಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ಭಾರತಾಂಬೆ ಭಗವಂತ ಅವರಿಗೆ ಆಯುರಾರೋಗ್ಯ ಭಾಗ್ಯವನ್ನ ಕೊಟ್ಟು ಇನ್ನಷ್ಟು ಇಂಥ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೆ ಅವರಿಗೆ ಪ್ರೋತ್ಸಾಹವನ್ನ ನಾವು ನೀವೆಲ್ಲರೂ ಕೂಡ್ಕೊಂಡು ಅವ್ರ ಜೊತೆ ಕೈ ಜೋಡಿಸೋಣ ಅನ್ನುವಂಥ ಮಾತುಗಳನ್ನ ಹೇಳ್ತಾ ತಮ್ಮೆಲ್ಲರಿಗೂ ಶರಣಾರ್ಥಿಗಳನ್ನ ಹೇಳಿ ನನ್ನ
ಸೂಚನೆ ನೀಡಿದಂತ ಶ್ರೀಯುತ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿ ಮಧ್ಯೆ ಇರುವಂತ ಜಗದೀಶನ ಬಳಿಗಾರ್ ಅವರು, ಅವರಿಗೆ ಈಗ ನಲವತ್ತೈದು ವರ್ಷ. ಇಲ್ಲಿವರೆಗೆ ಅವರು ನಲವತ್ತೇಳು ಬಾರಿ ರಕ್ತದಾನವನ್ನು ಮಾಡಿದ್ದಾರೆ. ಅವರಿಗೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ಕಡೆಯಿಂದ ಪುಷ್ಪ ಸಮರ್ಪಣೆಯೊಂದಿಗೆ ಅಭಿನಂದಿಸೋಣ.
ವರ್ಷ ಮಾಡೇ ಮಾಡ್ತಾನೆ ಅವ. ಹ್ಮ್
ಕಾರ್ಯಕ್ರಮಕ್ಕೆ ಆಹ್ವಾನ ಕೊಡಲು ಹೋದಾಗ ನಮಗೆ ನಮ್ಮ ಕಾರ್ಯಕ್ರಮದ ನಮ್ಮ ಕಾರ್ಯಕ್ರಮಕ್ಕಾಗಿ ಎರಡು ಬಾಕ್ಸ್ ಆಪಲ್ ಅನ್ನು ನೀಡಿದ್ದಾರೆ.
ಸೇವೆಯೆಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ
ಸಮಿಧೆಯಂತೆ ಉರಿಯುವ
ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ.
ಸಲಿಲವಾಗಿ ಹರಿಯುವ
ಸೇವೆಯೆಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ
ಸಮಿಧೆಯಂತೆ ಉರಿಯುವ
ಲೋಕಹಿತದ ಕಾಯಕ ನಾಡಿಗ ಭಯದಾಯಕ ವ್ಯಕ್ತಿ ವ್ಯಕ್ತಿಯಾಗಲಿಂದು ನೈಜ ರಾಷ್ಟ್ರ ಸೇವಕ. ಸೇವೆಯೆಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ.
ಸಮಿಧೆಯಂತೆ ಉರಿಯುವ.
ಉಚ್ಚ ನೀಚ ಭೇದವ ಅಳಿಸಿ ದೂರಗೊಳಿಸುವ,
ಅಳಿಸಿ ದೂರಗೊಳಿಸುವ,
ರೊಚ್ಚು ರೋಷ ನೀಗುತ್ತ ಬಂಧು ಭಾವ ಬೆಳೆಸುವ,
ಬಂಧು ಭಾವ ಬೆಳೆಸುವ,
ಹಚ್ಚಿ ಜ್ಞಾನ ದೀವಿಗೆ ಸುತ್ತ ಬೆಳಕ ಬೀರುವ, ಕೆಚ್ಚಿನಿಂದ ಮುಂದೆ ಸಾಗಿ ಭರದಿ ಗುರಿಯ ಸೇರುವ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ,
ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ.
ಸಲಿಲವಾಗಿ ಹರಿಯುವ,
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ.
ಎಲೆಯ ಮರೆಯೊಳರಳಿ ನಗುವ ಸುಮನ ರಾಶಿಯಂದದಿ,
ಸುಮನ ರಾಶಿಯಂದದಿ,
ಕಡಲ ಒಡಲೊಳುಕ್ಕಿ ಮೊರೆವ ಕೋಟಿ ಅಲೆಗಳಂದದಿ,
ಕೋಟಿ ಅಲೆಗಳಂದದಿ,
ವಿಮುಖರಾಗಿ ಖ್ಯಾತಿಗೆ ಪ್ರಚಾರಕ್ಕೆ ಪ್ರಶಂಸೆಗೆ ಸಹಜ ಭಾವದಿಂದ ಧುಮುಕಿ ಬನ್ನಿ ಕಾರ್ಯಕ್ಷೇತ್ರಕ್ಕೆ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ,
ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ.
ಸಲಿಲವಾಗಿ ಹರಿಯುವ,
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ.
ದೀನ ದಲಿತ ಸೇವೆಯೇ ಪರಮ ಆರಾಧನೆ,
ಪರಮ ಆರಾಧನೆ,
ಸಾಕು ಬರಿಯ ಬೋಧನೆ ಬೇಕು ಹಿರಿಯ ಸಾಧನೆ.
ಬೇಕು ಹಿರಿಯ ಸಾಧನೆ.
ದಿಟದಿ ನಾವು ಅಳಿಸಬೇಕು ನುಡಿಯ ನಡೆಯ ಅಂತರ, ರಚಿಸಬೇಕು ನವ ಸಮಾಜ ಸರ್ವಾಂಗ ಸುಂದರ.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ,
ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ.
ಸಲಿಲವಾಗಿ ಹರಿಯುವ.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ.
ಲೋಕಹಿತದ ಕಾಯಕ, ನಾಡಿಗ ಭಯದಾಯಕ, ವ್ಯಕ್ತಿ ವ್ಯಕ್ತಿಯಾಗಲಿಂದು ನೈಜ ರಾಷ್ಟ್ರ ಸೇವಕ. ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ,
ಸಮಿಧೆಯಂತೆ ಉರಿಯುವ.
ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ.
ಸಮಿಧೆಯಂತೆ ಉರಿಯುವ, ಸಮಿಧೆಯಂತೆ ಉರಿಯುವ.
ಶಕ್ತಿ ಸ್ವರೂಪಿಣಿ ಭಾರತ ಮಾತೆಯ ದುರ್ಜಯ ಪುನರವತಾರ. ಶಕ್ತಿ ಸ್ವರೂಪಿಣಿ ಭಾರತ ಮಾತೆಯ ದುರ್ಜಯ ಪುನರವತಾರ. ಮೂಡುತ್ತಿದೆ ಭಾರತದಲ್ಲೆಲ್ಲೆಡೆ ನವಚೈತನ್ಯದ ಸಂಚಾರ, ನವಚೈತನ್ಯದ ಸಂಚಾರ. ಶಕ್ತಿ ಸ್ವರೂಪಿಣಿ ಭಾರತ ಮಾತೆ.
ಸ್ನೇಹಿತರೆ, ಎಲ್ಲರಿಗೂ ಆ, ಬೃಹತ್ ರಕ್ತದಾನ ಶಿಬಿರದ ಬಗ್ಗೆ ಒಂದಷ್ಟು ಸಾಕಷ್ಟು ವಿವರಗಳನ್ನು ನೀಡಿದ್ವಿ. ಇವೆಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೆ ವಿಡಿಯೋನ ಶೇರ್ ಮಾಡಿ ಅಂತ ವಿನಂತಿಸ್ಕೊತೀನಿ.